ಹಲೋ ಅಮ್ಮು, ಎಷ್ಟೊತ್ತಾಯ್ತಮ್ಮ ನಾನು ಬಂದ?
ನನ್ನ ಮರೆತು ಬಿಡು, ನಂಗೆ ಬರೋಕ್ಕಾಗಂಗಿಲ್ಲ.
ಯಾಕೆ, ಏನಾತ?
ನಮ್ಮ ಮನ್ಯಾಗ ಹುಡ್ಗನ್ ನೋಡ್ಯಾರ, ಅಮೇರಿಕದಾಗ ಕೆಲಸ ಮಾಡ್ತಾನಂತ. ತಿಂಗಳಿಗೆ 5 ಲಕ್ಷ ರೂಪಾಯಿ ಸಂಬಳ ಐತಂತ. ನನ್ನ ಲೈಫ್ನು ಸೆಟಲ್ ಆಕೈತಿ. ಅದಕ್ಕೆ ನಾನು ಅವ್ನ ಮದುವೆ ಆಗ್ಬೇಕಂತ ಮಾಡೀನಿ. ಇನ್ನು ಮುಂದೆ ನಂಗೆ ಕಾಲ್ ಆಗಲಿ ಮೆಸೇಜ್ ಆಗಲಿ ಏನೂ ಮಾಡಬೇಡ.
ಹಲೋ ಅಮ್ಮು, ಒಂದು ನಿಮಿಷ ನಾನು ಮಾತಾಡೋದು ಕೇಳ. ಹಲೋ ಅಮ್ಮು, ಪ್ಲೀಸ್ ಅಮ್ಮ, ಕಾಲ್ ಕಟ್ ಮಾಡಬೇಡಮ್ಮ. ಒಂದೇ ಒಂದು ಸಲ ಮಾತಾಡಮ್ಮ. ನಿನ್ನ ಕೈ ಮುಗಿತೀನಮ್ಮ. ನಿನಗೋಸ್ಕರ ಅಷ್ಟು ದೂರಿಂದ ಬಂದಿನಮ್ಮ, ಒಂದೇ ಒಂದು ಸಲ ನಿನ್ನ ಮಕ್ಕ ತೋರಿಸ್ಲಿಲ್ಲ ಅಮ್ಮ. ಪ್ಲೀಸ್ ಅಮ್ಮ.
ನಿಂಗ ಒಂದ್ಸಲ ಹೇಳಿದ್ರ ಅರ್ಥ ಆಕೇತಿಲ್ಲೋ? ನಾನ್ ನಿಂಗ ಇನ್ ಮುಂದೆ ಯಾವತ್ತೂ ಸಿಗಂಗಿಲ್ಲ ನೋಡ. ನನ್ನ ಮರ್ತ್ಬಿಡು. ನಿನ್ ಲೈಫ್ ಏನಿದೆಯೋ ನೀನ್ ನೋಡ್ಕೊ, ಮತ್ತೆ ಕಾಲ್ ಮಾಡಬೇಡ.
ಯಾರನ್ನ ನಂಬಬೇಕೋ ಯಾರನ್ನ ಬಿಡಬೇಕು ಒಂದೂ ಗೊತ್ತಾಗ್ತಿಲ್ಲ. ಈ ಪ್ರೀತಿ ಅನ್ನೋ ಗಾಡೀಲಿ ಕೂರಿಸ್ಕೊಂಡು ಕೊನೆ ತನಕ ನನ್ನ ಜೊತೆ ಬರ್ತೀನಂತ ಹೇಳಿದ್ಲು. ನಡುದಾರಿಲಿ ನನ್ನ ಬಿಟ್ಟು ಹೋದ್ಲು. ಅವಳು ಯಾವಾಗಲೂ ನನ್ನ ಜೊತೇಲಿ ಇರ್ತೀನಂದಾಗ ನಾವಿಬ್ಬರು ಹಾಗಿರಬೇಕು ಹೀಗಿರಬೇಕು ಅಂತ ನೂರಾರು ಕನಸು ಕಟ್ಕೊಂಡಿದ್ದೆ. ಆದರೆ ಒಂದೇ ಒಂದು ಮಾತಲ್ಲಿ ಮುಗಿಸ್ಬಿಟ್ಲು. ಪ್ರೀತಿ ಅನ್ನೋ ಹೆಸರಲ್ಲಿ ನಾನು ತುಂಬ ಮೋಸ ಹೋಗ್ಬಿಟ್ಟೆ.
ಬೇಜಾರಾಗಬೇಡ. ಮೊದಲು ನೀನು ಸಾಧನೆ ಅನ್ನೋ ಗಾಡಿಯನ್ನು ಓಡಿಸು. ನೀನು ಜೀವನದಲ್ಲಿ ಏನಾದರೂ ಸಾಧಿಸು. ನಿನ್ನ ಮೇಲೆ ನಂಬಿಕೆ ಇಟ್ಟು ಕೆಲಸ ಮಾಡು. ಆಗ ಹೆಣ್ಣು ಹೊಣ್ಣು ಮಣ್ಣು ತಾನಾಗಿಯೇ ಒಲಿದು ಬರುತ್ತೆ. ಅಲ್ಲಿಯವರೆಗೂ ತಾಳ್ಮೆಯಿಂದ ಇರು, ದುಡುಕಬೇಡ. ನಾನು ಯಾವಾಗಲೂ ನಿನ್ನ ಮನಸ್ಸಿನ ರೂಪದಲ್ಲಿ ನಿನ್ನ ಜೊತೆಯಲ್ಲಿಯೇ ಇರುತ್ತೇನೆ.